ಗೊತ್ತೇ?
ಅಮ್ಮ, ಅಜ್ಜಿಯಿಂದ ಕಾಲು ಒತ್ತಿಸ್ಕೋಬೇಡಮ್ಮ, ಅವಳ ಕೈ ನೋಯಾಗಲ್ವೇ? ಬಾ, ನಾನೇ ಕಾಲು ನೋಡ್ಕೊಡ್ತೀನಿ.
ಏ ದಡ್ಡಿ, ಅಲ್ವೇ ಸ್ವಲ್ಪನೂ ಬುದ್ಧಿ ಇಲ್ವಾ? ಬಿಟ್ಟಿ ಕೂಳ್ ತಿನ್ಕೊಂಡು ಬಿದ್ದಿರೋ ಕೂಲಿ ಹಾಳುಗಳು ಮನೇಲಿ ಇರ್ಬೇಕಾದ್ರೆ ನೀನ್ ಯಾಕೆ ಕಾಲೊತ್ತುತ್ಯಾ? ಹೋಗು, ಒಳಗೋ ಕೆಲ್ಸ ನೋಡು. ಆ ಬೈ, ಇವತ್ತು ಕೂತ್ಕೊ. ಹ್ಮ್ ಸ್ಕೂಲಲ್ಲಿ ಏನೇನ್ ಪಾಠ ಹೇಳ್ಕೊಟ್ರು ಹೇಳು ನೋಡೋಣ. ಜಾಣೆ ನನ್ ಮಗಳು, ಹ್ಮ್ ಬಂಗಾರ. ಹೇಳು ಬಾ.
ಪಾಠ ಹನ್ನೊಂದು. ಅತ್ತೆ ಮನೆ ಸೊಸೆ.
ಆ ಅತ್ತೆ ಮನೆ ಸೊಸೆ.
ಸೊಸೆ ಸೊಸೆಯು ಹೊಸದಾಗಿ ಬಂದವಳು ಅತ್ತೆಯಿಂದ ಮುಕ್ತಿ ಪಡೆಯುತ್ತಾಳೆ.
ಹ್ಮ್ ಹ್ಮ್
ಅತ್ತೆ ಮಾವಂದಿರನ್ನು ದುಡಿಸಿಕೊಳ್ಳುವಳು. ಅವಳು ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಅಯ್ಯೋ ಕತ್ತೆ, ಸರಿಯಾಗಿ ಓದಕ್ ಬರ್ಲ ಏನಿಲ್ಲ ನನ್ಗೆ. ಕತ್ತೆ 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 ಕತ್ತೆ. ಏಯ್ ರಾಕ್ಷಸಿ, ಮೆತ್ತಗೊತ್ತೆ ನೋವಾಗಲ್ವಾ ನಂಗೆ?
ಆ ಆಯ್ತಮ್ಮ, ಮೆತ್ತಿಗೆ ಹೋಗ್ತೀನಿ.
ಇದಂತೂ.
ಅಮ್ಮ, ಏನ್ ನಡೀತಾ ಇದೆ ಇಲ್ಲಿ?
ರಘು, ಏನಪ್ಪ ದೊಡ್ಡ ಸಾಹೇಬನಾಗಿ ಬಂದ್ಬಿಟ್ಟ. ಸಾಹೇಬನಾಗಿ ನೋಡ್ತಿದ್ದೀನಲ್ಲೋ ನಿನ್ನ. ನನ್ ಮಗ ನನ್ ಮಗ ಚೆನ್ನಾಗಿದೆ.
ಹೌದಮ್ಮ, ನಾನೀಗ ಚಿತ್ರಸಂಸ್ಥೆಯಲ್ಲಿ ದೊಡ್ಡ ನಟನಾಗಿ ಬೆಳೆದಿದ್ದೀನಿ. ಈ ಸಂತೋಷದ ವಾರ್ತೆಯನ್ನ ಅಪ್ಪನಿಗೆ ತಿಳಿಸ್ಬೇಕು. ಎಲ್ಲಮ್ಮ ಅಪ್ಪ? ಅಪ್ಪ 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 ಅಪ್ಪ, ಎಲ್ಲೋದ್ರಮ್ಮ ಅಪ್ಪ?
ನಿಮ್ಮಪ್ಪ
ಅಪ್ಪ ಎಲ್ಲೋದ್ರಮ್ಮ? ಅವರ ಕೈಯಿಂದ ನಿನಗೆ ರತ್ನ ಮಾಂಗಲ್ಯನ ಕಟ್ಟಿಸ್ಬೇಕಮ್ಮ. ಎಲ್ಲೋದ್ರಮ್ಮ ಅಪ್ಪ? ಅಪ್ಪ ಅಪ್ಪ,
ರತ್ನ ಮಾಂಗಲ್ಯ ಕಟ್ಟಬೇಕಾಗಿರೋ ನಿಮ್ಮಪ್ಪ ಸತ್ತು ಮೂರು ವರ್ಷಗಳ ಕಳೆದೋಯ್ತಪ್ಪ.
ಅಮ್ಮ, ಏನ್ ಹೇಳ್ತಾ ಇದೀಯಮ್ಮ? ನನಗೆ ಜನ್ಮ ಕೊಟ್ಟ ತಂದೆ ಸತ್ತೋಗ್ಬಿಟ್ರ? ಅಯ್ಯೋ ಅಯ್ಯೋ, ನನ್ನ ದುರ್ವಿಧಿಯೇ. ಅಮ್ಮ, ಅಪ್ಪ ಏನಾಗಿತ್ತಮ್ಮ ಸಾಯುವಂಥದ್ದು?
ಹೆತ್ತು ಮಗಳು ಮನೆಗ್ ಬಂದಾಗ ತುತ್ತನ್ನನ್ನು ಕೊಡದೆ ಒದ್ದು ಓಡ್ಸಿದ್ರಲ್ಲ ನಿನ್ನ ಅಣ್ಣ ಅದಕ್ಕೆ. ಆ ಕ್ರೂರ ದೃಶ್ಯನ ಕಣ್ಣಲ್ಲಿ ನೋಡಕ್ಕಾಗ್ದೆ ನಿಮ್ಮಪ್ಪ ಪತ್ರ ಬರ್ದಿಟ್ಟು ಹೊಳೆಗೆ ಹಾರ್ಕೊಂಡ್ರು ಕಣೋ.
ಅಪ್ಪ ಅಪ್ಪ, ಅಪ್ಪ, ಇಂಥ ಕರ್ಮ ಚಾಂಡಾಳ ಮಕ್ಕಳಿಗೆ ಜನ್ಮ ಕೊಟ್ಟೆ ಅಂತ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಲ್ಲಪ್ಪ. ಈ ಪಾಪಿ ಮಗನ ಮುಖನೂ ನೋಡ್ಬಾರ್ದು ಅಂತ ದೂರ ಹೊರಟೋಗ್ಬಿಟ್ಟಲ್ಲಪ್ಪ. ಅಮ್ಮ, ಅಮ್ಮ, ಶಕೀಲ ಬಂದಿದ್ದಾಳಮ್ಮ. ನನ್ನ ತಂಗಿ ಶಕೀಲ ಬಂದಿದ್ದಾಳಮ್ಮ.
ನನ್ ಮಗಳು ಶಕೀಲ ಬಂದಿದ್ದಾಳೇನು? ನನ್ ಮಗಳು ಶಕೀಲ ಎಲ್ಲೋ?
ಹೌದಮ್ಮ, ಕರಿಯಮ್ಮ, ಅಲ್ಲಿದ್ದಾಳ.
ಶಕು, ಶಕೀಲ ಬಾಮ್ಮ, ನಾನ್ ನಿನ್ನ ತಾಯಿ ಕರೀತಿದ್ದೀನಿ ಕಣೆ. ಬಾಮ್ಮ, ಬಾ ಶಕು. ಅಮ್ಮ, ಶಕು,
ಅಲ್ಲಮ್ಮ, ನಾನು ಐದು ವರ್ಷದಿಂದ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಮನಿ ಆರ್ಡರ್ ಮಾಡ್ತಿದ್ದಲ್ಲಮ್ಮ. ಆ ದುಡ್ಡಿಂದ ಹಸಿದು ಬಂದ ನನ್ನ ತಂಗಿಗೆ ಒಂದಿಡೀ ಅನ್ನನೂ ಹಾಕಕ್ಕಾಗ್ಲಿಲ್ವಲ್ಲಮ್ಮ ನಿನ್ ಕೈಲಿ. ಅಮ್ಮ, ನಾನು ಕಳಿಸಿದ ಹಣನ ಏನ್ ಮಾಡಿದ್ರಿ? ಯಾತಕ್ಕಾಗಿ ಬಳಸಿದ್ರಿ? ಯಾರಿಗೆ ಕೊಟ್ರಮ್ಮ?
ಏನ್ ಹೇಳ್ತಿದ್ದೀರೋ? ಯಾವ ದುಡ್ಡು, ಯಾವ ಹಣ? ಹಾ, ಅಲ್ಲ ಕಣೋ, ನೀನ್ ನನಗೆ ದುಡ್ಡು ಕಳಿಸ್ ಕಳಿಸಿದಿದ್ರೆ ಈ ನಿನ್ ತಂಗಿ ಮನೆಗ್ ಬಂದು ಅನ್ನ ಅಂತ ಹೇಳ್ದಾಗ ಅನ್ನ ಇಲ್ದೆ ಒದ್ದು ಆಚೆ ಕಳ್ಸು ಅಂತ ಪ್ರಸಂಗನೇ ಬರ್ತಿರ್ಲಿಲ್ವಲ್ಲೋ ಬರ್ತಿರ್ಲಿಲ್ವಲ್ಲೋ. ಯಾಕೋ ಯಾಕೋ ಈ ರೀತಿ ಸುಳ್ಳು ಹೇಳಿ ನನ್ನ ಹೊಟ್ಟೆ ಉರಿಸ್ತಾ ಇದೀಯಾ?
ಅಮ್ಮ, ಏನಮ್ಮ ಹೇಳ್ತಾ ಇದ್ಯಾ? ಹಾಗಾದ್ರೆ ನಾನು ಇಷ್ಟು ದಿವಸ ಕಳಿಸಿದ ಹಣನ ನೀನು ತಗೊಂಡೇ ಇಲ್ವೇನಮ್ಮ?
ಇಲ್ಲಪ್ಪ, ನಾನ್ ಯಾಕೋ ನಿನ್ನ ಹತ್ರ ಸುಳ್ಳು ಹೇಳಿ ಸುಳ್ಳು
ಈ ರಸೀತಿ ಮೇಲೆ ಅಣ್ಣನೇ ರುಜು ಹಾಕಿ ಸಾಕ್ಷಿ ಹಾಕಿದ್ದಾನಲ್ಲ ಅಮ್ಮ, ನೀನು ಈ ರಸೀತಿ ಮೇಲೆ ಸಹಿ ಹಾಕಿಲ್ವೇನಮ್ಮ?
ಇಲ್ಲಪ್ಪ, ನಾನು ಯಾವ ಸಹಿನೂ ಹಾಕಿಲ್ಲ, ನಾನು ಯಾವ ದುಡ್ಡು ಈಸ್ಕೊಂಡಿಲ್ಲ ಕಣೋ, ಈಸ್ಕೊಂಡಿಲ್ಲ.
ಹಾಗಾದ್ರೆ ಇಲ್ಲೇನೋ ಮೋಸ ಆಗಿದೆ. ಇದನ್ನ ಈಗಲೇ ಇತ್ಯರ್ಥ ಮಾಡಬೇಕು. ಇರ್ಲಿ. Hello postal inspector, ಹೆಡ್ ಪೋಸ್ಟ್ ಆಫೀಸ್ಗೆ ಕನೆಕ್ಟ್ ಮಾಡಿ.
Hello, yes, ಮಾತಾಡಿ. ಓಕೆ,
ಸರ್, ನಾನು ಚಿತ್ರನಟ ರಘುವೀರ್ ಮಾತಾಡ್ತಾ ಇರೋದು.
ಹೇಳಿ ಸರ್.
ಸರ್, ನಾನು ದಿಲೀಪಿನ ಮನೆಯಿಂದಲೇ ಮಾತಾಡ್ತಾ ಇದ್ದೀನಿ.
ಓಕೆ
ಸರ್, ನಾನು ಐದು ವರ್ಷದಿಂದ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿನ ನಮ್ಮ ತಾಯಿ ಹೆಸರಲ್ಲಿ ಮನಿ ಆರ್ಡ್ರ್ ಮಾಡ್ತಾ ಇದ್ದೆ. ಆದರೆ ಅವರು ಒಂದ್ಸತಿನೂ ಕೂಡ ಆ ದುಡ್ಡನ್ನ ತಗೊಂಡಿಲ್ವಂತೆ. ತಾವು ದಯವಿಟ್ಟು ಪೊಲೀಸ್ ಜೊತೆ ಬಂದು ಇದನ್ನು ಎನ್ಕ್ವೈರಿ ಮಾಡಬೇಕಾಗಿ ಕೇಳ್ಕೊತೀನಿ ಸರ್.
ಓಕೆ, ಇನ್ನು ಐದು ನಿಮಿಷ ಬರ್ತೀವಿ.
Okay sir, thank you.
Welcome.
ಓ ರಘುವೀರ,
ಹೌದು, ರಘುವೀರನೇ.
ಏ ನನ್ ಮನೆಗೆ ಬಂದು ನನ್ ಮೇಲೆ ಗುರು ಅಂತೀನೋ ವಂಚಕ?
ಒಂದ್ ಚಕ್ರ ಯಾರು ಅಂತ ಇನ್ ಕೊಂಚ ಒಳ್ಳೆಲ್ಲ ಗೊತ್ತಾಗುತ್ತೆ, ಸ್ವಲ್ಪ ತಡ್ಕೋ.
ರೀ ಬನ್ರಿ ಇಲ್ಲಿ. ರೀ, ಇವರೆಲ್ಲ ಸೇರ್ಕೊಂಡು ನಮ್ಮ ಮೇಲೆ ಏನೋ ಮಸ್ಲತ್ ಮಾಡ್ತಿದ್ದಾರೆ ಅನ್ಸುತ್ತೆ ನೋಡಿ. ಇದ್ರಲ್ಲೆಲ್ಲ ನಾವ್ ಯಾಕೆ ಸುಮ್ಮನೆ ತಗ್ಲಾಕೊಳ್ಳೋದು? ಬನ್ನಿ, ನಾ ಮೆತ್ತಗಿಲಿಂದ ನೊಟ್ಟೋಗ್ಬಿಡೋಣ. ನಡೀರಿ ನಡೀರಿ.
ಬಾರೆ
ಅಣ್ಣ, ಅಕ್ಕೆ, ನೀನೊಂದ್ ಹೆಜ್ಜೆ ಮುಂದೆ ಇಟ್ರು ತಾಯಿ ಮೇಲೆ ಆಣೆ.
ಇಲ್ಲಿ ಫೋನಲ್ಲಿ ಮಾತ್ರ ರಘುವೀರ್ ಯಾರು?
ನಾನೇ ಸರ್ ರಘುವೀರ್.
ಹಾಂ, ಏನು ನಿಮ್ಮ ಮನೆ ಆರ್ಡ್ರ್ ವಿಚಾರ?
ಸರ್, ಫೋನಲ್ಲಿ ಎಲ್ಲ ವಿಚಾರ ಹೇಳಿದ್ನಲ್ಲ. ರಸೀದಿ ತಗೊಳ್ಳಿ ಸರ್, ಇಲ್ಲೊಂದು ಎರಡಿದೆ.
ಆ ಥರದ್ದೇನೋ ರಸೀಟ್ ಇದೆಯಾ ನಿಮ್ಮ ಹತ್ರ?
ನಿಮ್ಗೆ ಮಿಕ್ಕಿದ್ ಬೇಕು ಅಂದ್ರೆ ಸ್ಟೇಷನ್ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ಇಲ್ಲಿ ರೇಣುಕಮ್ಮ ಅಂದರೆ ಯಾರು?
ನಾನು ನಾನೇ ಸರ್.
ಇವರೇ ಸರ್ ನಮ್ಮ ತಾಯಿ.
ಏನಮ್ಮ ಸೈನ್ ಮಾಡಿ ನೀವೇ ಹಣ ತಗೊಂಡಿದ್ದೀರಲ್ಲ?
ಇಲ್ಲ, ನಾನು ಯಾವ ಪತ್ರದ ಮೇಲೂ ಸೈನ್ ಮಾಡಿಲ್ಲ, ಹಣನೂ ತಗೊಂಡಿಲ್ಲ.
ಮಿಸ್ಟರ್ ದಿಲೀಪ್, ಇದ್ರ ಮೇಲೆ ನಿಮ್ಮ ತಾಯಿ ಸೈನ್ ಮಾಡಿ ಹಣ ತಗೊಂಡಿದ್ದೀರಲ್ಲ, ಈ ಸೈನು ನಿಮ್ಮ ತಾಯಿ ಅರ್ಧೆಯಾ?
ಸರ್.
ವಿಕ್ನೆಸ್ ನಿಮ್ಮದೇ ಇದೆಯಲ್ಲ ಇದ್ರ ಮೇಲೆ?
ಹೌದು ಸರ್, ಈ ಸೈನ ನಾನೇ ಮಾಡಿದ್ದೀನಿ ಸರ್. ಇದ್ರ ಮೇಲೆ ನಮ್ಮ ಅಮ್ಮನೇ ಸೈನ್ ಮಾಡಿದ್ದಾರೆ ಸರ್.
ಅಯ್ಯೋ ದೇವ್ರೇ!
ಸರ್, ಮೋಸ ಮೋಸ, ಇದು ಪರೀಕ್ಷೆ ಆಗ್ಲೇಬೇಕು, ಮೋಸ.
ಮಿಸ್ಟರ್ ರಘುವೀರ್, ನಾನು ತನಿಖೆ ಮಾಡೋಕ್ಕೆ ಬಂದಿರೋದು, ನೀವು ತಲೆ ಕೆಡ್ಸ್ಕೊಬೇಡಿ, ಸುಮ್ಮನಿರಿ.
Okay sir.
Constable, ಇಲ್ಲಿ ಬನ್ನಿಲಿ, ಇಲ್ಲಿ ರೇಣುಕಮ್ಮ ಅಂತ ಸೈನ್ ಮಾಡಿಸಿ.
ಏ ಇಲ್ಲಿ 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 ಬುಕ್ ಕೊಡೋಣ ಹೊತ್ತು.
ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ತುಂಬ ವ್ಯತ್ಯಾಸ ಇದೆಯಲ್ಲ. ಮಿಸ್ಟರ್ ದಿಲೀಪ್, ಯಾರು ನೀ ಕೊಟ್ಟ ಸೈನು?
ಸರ್, ಈ ಸೈನನ್ನ ನಾನು ಹೆಂಡತಿನೇ ಮಾಡಿದ್ದಾಳೆ ಸರ್.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಿ ಬಂದಿದೆ ನಿಮ್ಗೆ ಬರ್ಬಾರ್ದು? ಯಾಕೆ ಸುಳ್ಳು ಹೇಳ್ತೀರಾ? ನಾನೆಲ್ರಿ ಸೈನ್ ಮಾಡಿದೀನಿ? ನಾನು ಎಲ್ಲಿ ದುಡ್ಡೆ ನಾನು ದುಡ್ಡೇ ನೋಡಿಲ್ವಲ್ರಿ, ಯಾಕೆ ಸುಳ್ಳು ಹೇಳ್ತೀರಾ ನೀವು?
ಏಯ್, ಇದ್ರ ಮೇಲೆ ನೀನೇ ಅಲ್ವೇನೆ ಸೈನ್ ಮಾಡಿದ್ದು?
ನಾನೆಲ್ರಿ ಮಾಡಿದ್ದೀನಿ? ನಾನು
ನೀ ನೀನೇ ಅಲ್ವೇನೆ ಸೈನ್ ಮಾಡಿದ್ದು?
ಹ್ಞೂ ಇಲ್ಲ ಇಲ್ಲ
ನೀನೇ ಅಲ್ವೇನೆ ಸೈನ್ ಮಾಡಿದ್ದು?
ಇಲ್ಲ, ನಾನಲ್ಲ ನಾನಲ್ಲ.
ಈಗ ಗೊತ್ತಾಯ್ತು ಕಣೆ ನಿನ್ನ ಸಕಲ ಸದ್ಗುಣ. ಪಾಪಿ, ನೀ ಹೆಣ್ಣಲ್ಲ ಕಣೆ, ಹೆಣ್ಣಲ್ಲ, ಎಮ್ಮಾರಿ. ಕಟ್ಕೊಂಡ ಗಂಡನ್ನ ಜೈಲು ಕಳ್ಸಕ್ಕೂ ಏಸಲ್ಲ ಅಂತ ಕುಲಗಟ್ಟ ಹೆಣ್ಣು ಕಣೆ ನೀನು.
ಮಿಸ್ಟರ್ ದಿಲೀಪ್, ನೀವು ಜಗಳ ಕಾಯ್ಬೇಡಿ, ಸುಮ್ಮನಿರಿ. ಕಾನ್ಸ್ಟೇಬಲ್.
Yes sir.
ಇಲ್ಲಿ ಚಾಯರ್ ಕೈಲಿ ಸೈನ್ ಹಾಕ್ಸಿ.
ಹಾಕಮ್ಮ,
ಹಾಕ್ಬೇಕಾ?
ಹಾಕ್ಲೇಬೇಕು, ಹಾಕಮ್ಮ.
ನೋಡಿ ಒಂದ್ ಸ್ವಲ್ಪ ಏನಾದರೂ
ಅಡ್ಜಸ್ಟು ನಮ್ಮ ಸಾಹೇಬ್ರು ಭಾರಿ ಸ್ಟ್ರಿಕ್ಕು, ಅದೆಲ್ಲ ಆಗೋದಿಲ್ಲ. ಮಾಡಮ್ಮ ಸೈನು.
ಬಾರಯ್ಯ ನಿನ್ ಸೈಡ್ಗೆ, ನೀನು ವೇಸ್ಟ್ ಫೆಲೋ.
ಸೈನು.
ಸರ್ ಬನ್ನಿ
ಏನಮ್ಮ,
ಸರ್. ನೋಡಿ, ಇದೆಲ್ಲ ಸಣ್ಣ ಪುಟ್ಟ ಅವಾಗವಾಗ ಆಗ್ತಾ ಇರುತ್ತೆ. ಏನೇನಿದೆಯೋ ಅದ್ರಲ್ಲಿ ಫಿಫ್ಟಿ ಫಿಫ್ಟಿ ಮಾಡ್ಕೊಂಬಿಡೋಣ.
ಯಾವ ಸಣ್ಣ ಪುಟ್ಟ ಏನೂ ಇಲ್ಲ, ಸೈನ್ ಮಾಡಮ್ಮ ಸುಮ್ಮನೆ.
ಫಿಫ್ಟಿ ಬೇಡ ಅಂದರೆ ಸೆವೆಂಟಿ ನೀವೇ ತಗೊಳ್ಳಿ.
ಸುಮ್ಮನೆ ಸೈನ್ ಮಾಡ್ತೀಯಾ ಇಲ್ವಾ? ಮಾಡು ಸೈನು.
ಮಾಡಲೇಬೇಕು.
ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ ತುಂಬ ಹೋಲಿಕೆ ಇದೆ. ಈ ಸೈನು ಛಾಯಾ ಅವ್ರದೇ. ಮಿಸ್ಟರ್ ದಿಲೀಪ್, ನಿಮ್ಮಂಥ ವಿದ್ಯಾವಂತರು ಇಂಥ ಎಸ್ಕೆ ಕೆಲಸ ಕೈ ಹಾಕ್ಬಾರ್ದಾಯ್ತು. ಏನೋ ಪರಿಚಯ ಅಂತ ನಿಮ್ಮ ಕೈಗೆ ಕೋಳ ಆಗ್ತಾ ಇಲ್ಲ ನೋಡಿ. ಯಾರು ಜಾಮೀನು ಕೊಟ್ರೆ ನಿಮ್ಮ ಅಬ್ಬನ ಮಾತ್ರ ಬಿಡುಗಡೆ ಮಾಡ್ತೇನೆ.
ರಘು, ಈ ಕ್ರೂರ ದೃಶ್ಯನ ನನ್ನಿಂದ ನೋಡಕ್ಕಾಗ್ತಿಲ್ಲ ಕಣೋ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಸು.
ಅಮ್ಮ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು.
ನೀನ್ ಸುಮ್ನಿರಮ್ಮ, ಅವ್ರ ಕರ್ಮಫಲನ ಅವರೇ ಅನುಭವಿಸ್ತಾರೆ.
ಅಣ್ಣ, ಹಾಗೆಲ್ಲ ಹೇಳ್ಬೇಡಣ್ಣ, ಪಾಪ ಅದಕ್ಕೆ ನೀನ್ ಮನಸ್ಸು ಮಾಡ್ಬಿಟ್ರೆ ಒಂದೇ ಒಂದ್ ನಿಮಿಷ ಅಣ್ಣ, ಅದಕ್ಕೆ ಜಾಮೀನ್ ಮೇಲೆ ಬಿಡಿಸ್ಕೋಬಾಣ.
ಶಕೀಲಾ, ಇವ್ರ ಬಗ್ಗೆ ನನ್ನ ಹತ್ರ ಪಾಪ ಪುಣ್ಯದ ವಿಚಾರನ ಮಾತಾಡ್ಬೇಡ. ನಾನು ಯಾರ ಮಾತು ಕೇಳಲ್ಲ. ಒಂದ್ ವೇಳೆ ಈ ನೀಚ ಬಿಡುಗಡೆಯಾಗಿ ಜೈಲಿಂದ ಹೊರಗಡೆ ಬಂದ್ರು ನಾನು ಅವನ ಮುಖನ ನೋಡಲ್ಲ. ಇವತ್ತೇ ಈ ಮನೆನ ಎರಡು ಭಾಗ ಮಾಡಿಸ್ತೀನಿ. ಅವನ ಭಾಗಕ್ಕೆ ಅವನಿರ್ಲಿ, ನನ್ನ ಭಾಗಕ್ಕೆ ನಾನಿರ್ತೀನಿ. ನೀವು ಸುಮ್ನೆ ಏನು ಮಾತಾಡ್ತಾ ನಡೀರಿ ಒಳಗಡೆ.
ಬಾಮ್ಮ, ನಿಮ್ಮಣ್ಣ ಯಾರ ಮಾತು ಕೇಳೋ ಪರಿಸ್ಥಿತಿನಲ್ಲಿಲ್ಲ,
ನಿಮ್ಗೆ ಹೇಳ್ತಾ ಇರೋದು, ನಡೀರಿ ಒಳಗಡೆ.
ಅತ್ತೆ ಅತ್ತೆ, ಅಯ್ಯೋ ಶಕು,
ಬಾ.
ಸರ್, ಕರ್ಕೊಂಡೋಗಿ.
ಅತ್ತೆ ಶಕು.
Constable, Arrest.
Yes sir.
Madam, ತಾಳಿ ಕೊಡಿ ಮೇಡಮ್.
ಆ, ನೋಡಿ, ನನ್ ಕೈ ತುಂಬಾ ಸಾಫ್ಟ್ ಇದೆ, ಅದೆಲ್ಲ ಬೇಡ.
ಒಳಗೆ ಹೋದ್ರೆ ವರ್ಷ ಬಿಗಿ ಆಯ್ತದ, ಅದೇ ಇಟ್ಕೊಳ್ಳಿ.
ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ಆಡಿದ ಆಟಕ್ಕೆ ಮಾಡಿದ ಮೋಸಕ್ಕೆ ವಿಧಿ ನೀಡಿದ ಶಿಕ್ಷೆ, ತಾನೇ ಮಾಡಿದ ತಪ್ಪಿಗಾಗಿ ಇದು ವಿಧಿ ನೀಡಿದ ಶಿಕ್ಷೆ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.
ನಡಿಯೇ ನಡೆ, ಈಗಲಾದ್ರೂ ಜೈಲಲ್ಲಿ ಮುದ್ದೆ ಮುರಿಯುವಂತೆ ನಡಿ.
ನನ್ ಚುಚ್ಚು.